ಈ ಎತ್ತಾಗ ಹೋದ್ನಪ್ಪ ಈ ಡ್ರೈವರು, ಇನ್ನೂ ಬಂದೇ ಇಲ್ಲ. ಅಯ್ಯೋ, ಈ ಕಡೆಯಿಂದನೂ ಆಮೇಲೆ ಎತ್ತನ ಗಾಡೀಲಿ ಹೋದ್ರೆ ಈ ನಿನ್ನೆ ಮೊನ್ನೆ ಎಲ್ಲ ಚೆಂದಾಗಿ ಮಳೆ ಊದದೆ. ನಾ ಬರೋ ದಿನನೂ ನಿನ್ನೆನೂ ಏನಿಲ್ಲ, ಗುಂಡಿ ಒಳಗೆ ಹಾಕ್ತು ಅಂದರೆ ನಂದು ಏನು ನಡ ಅಬ್ಬಬ್ಬಬ್ಬಬ್ಬ ಮುರ್ದೆ ಹೋಗುತ್ತೆ. ನನ್ನ ನಡ ಇರಲಿ, ಅಪ್ಪಿತಪ್ಪಿ ನಾನೇನಾದ್ರೂ ಹಾಕ್ತಾ ಅಂದರೆ ನನ್ನ ಹೆಂಡ್ತಿ ನನ್ನ ಸುಮ್ಮನೆ ಬಿಡ್ತಾಳೇನೋ? ಹಾಂ, ನನ್ನ ನಡ ಮುರ್ದಂಗೆ ಆ ಲೆಕ್ಕ. ಏ ನನ್ನ ಹೆಂಡ್ತಿ, ಏ ನನ್ನ ಹೆಂಡ್ತಿ, ಏನೇ ಮಾಡ್ತಿದ್ಯಾ? ಬಿರ್ನೆ ಬಾರೆ.
ಅದಕ್ಕೆ ಅದಕ್ಕೆ ಇಲ್ಲಿ ನೋಡಿ, ಅಣ್ಣ ಕರಿತಿದ್ದಾನೇನೋ ಅನ್ಸುತ್ತೆ. ನೆಮ್ಮದಿಯಾಗಿ ಚುಳಿ ಚುಳಿಲಿ ನಿದ್ದೆ ಮಾಡಕ್ಕೂ ಬಿಡಲ್ಲ ನನ್ನ ಗಂಡ. ಎಲ್ಲ ರೆಡಿ ಆಗ್ಬಿಟ್ಟು ಕೂತಿದ್ದೀನಿ. ಇನ್ನೇನಪ್ಪ, ಕಾರ್ ಬರೋದು ಒಂದು ಬಾಕಿ. ಅದಕ್ಕೆ ನನ್ನ ಗಂಡ ಕಾರ್ ಇನ್ನೂ ಬಂದೈತೆ ಇಲ್ವೋ, ಲೊಟ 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 ಅಂತ ಬಡ್ಕತಾನೆ ಇರ್ತಾನೆ. ಅದೇನೋ ಕಾಣಲ್ಲ.
ಅಯ್ಯ ಇವಳ, ಎಷ್ಟು ಸಲಿ ಕರಿತಾ ಇದ್ದೀನಿ. ಹಾಂ, ಇದೇನು ನಮ್ಮನೆ ಕೆಟ್ಟೋಗೈತಾ? ಲೇ ನನ್ನ ಹೆಂಡ್ತಿ, ಲೇ ನನ್ನ ಹೆಂಡ್ತಿ.
ಅರೇ ಇವನಜ್ಜಿನ ಬುಡಿಯ, ಇವಳಿಗೆ ಇವನೊಬ್ಬನಿಗೆ ಮಾತ್ರ ಎಂಟಿರೋದು, ಇನ್ ಮಿಕ್ಕವ್ರಿಗೆಲ್ರಿಗೂ ಯಾರು ಎಂಟಿನೇ ಇಲ್ವಾ? ಎಂಟಿ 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 ಎಂಟಿ. ಅಯ್ಯೋ, ನನ್ನ ಪಿಂಡ ನಾಯಿ ತಿನ್ನ ಅಂದಂಗೆ ಆಗೋಗದತ್ತಿಗೆ. ಬದುಕಿದ್ರೆ ಈ ನನ್ನ ಮಗ ಸಾಯಿಸ್ತಾನೆ. ಇನ್ ಸತ್ರೆ ನೆಮ್ಮದಿಯಾಗಿ ಹೋಗ್ಮಾ ಅಂದ್ರೆ ದೇವರು ನರ್ಕಕ್ಕೆ ಕಳಿಸ್ತಾನೋ ಇಲ್ಲ ಸ್ವರ್ಗಕ್ಕೆ ಕಳಿಸ್ತಾನೋ ಅನ್ನೋ ಬೈದಲ್ಲೇನೆ ಅರ್ಧ ಜೀವ ಹೊಂಟೋಗಿರ್ತೈತೆ ನನಗೆ.
ಹೋಗೋ ಇವನ ಅವನ, ಎಷ್ಟು ಸಲಿ ಕರಿತಾ ಇದ್ದೀನೋ ಯಪ್ಪ. ಹಾ, ನನ್ನ ಹೆಂಡ್ತಿ ಬರಂಗ್ ಕಾಣಲ್ತು ಕಣಪ್ಪ. ಏನು ಗಂಡನಿಗೆ ಒಂದು ಕಾಸು ಬೆಲೆ ಐತಾ ಇಲ್ಲಿ? ಇಲ್ಲಿಲ್ಲ, ನಯ್ಯಾ ಪೈಸದ್ದು ಬೆಲೆ ಇಲ್ಲೇ ಇಲ್ಲ. ನಾನೇ ಹುಡಿಕೊಂಡು ಹೋಗ್ಬೇಕಾಯ್ತೈತೆ ಅನ್ಸುತ್ತೆ. ಏನು ಇವಳು ಮಹಾರಾಣಿ ಮೊಮ್ಮಗಳು ಅನ್ಕೊಬಿಟ್ಟವಳೆ. ಅಲ್ಲ, ನಮ್ಮನೆ ಬೇರೆಯವ್ರ ಮನೆ ಅನ್ನೋದು ಏನೂ ಗೊತ್ತಾಗಲ್ವಲ್ಲ ಈ ಮೂದೇವಿಗೆ. ಏನು ಮಾಡೋಣ ಅಂತಾನೆ.
ಅಯ್ಯಯ್ಯಯ್ಯಯ್ಯೋ, ನಿನ್ ಬಾಗಿಟ್ಟಕ ಏನ್ ಬಂದೈತೆ ನಿನಗೆ? ನಿನಗೆ ಕಂಡವ್ರ ಮನೆ ಯಾವುದು, ನಮ್ಮ ಮನೆ ಯಾವುದು ಅಂತ ಗೊತ್ತಾಗಕ್ಕಿಲ್ಲ ನಿನಗೆ. ಎಂಟಿ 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 ಎಂಟಿ. ನನ್ನನ್ನು ಒಂದು ಸೀರೆ ಕೊಡ್ತೀನಿ, ಉಟ್ಕೊಬಿಡು. ಸೀರೆಲ್ಲ ಗಂಟೆ ಹಾಕೊಂಡು ಇಟ್ಕೊಂಬಿಡು ನನ್ನನ್ನು. ಸರ್, ಅಯ್ಯೋ ಹೋಯ್ತೈತಿ. ಏನಯ್ಯ ನಿನಗೆ ಬಂದಿರೋದು? ಅಲ್ಲ, ಇಲ್ಲ ಕಾರ್ನವನ್ ಏನಾರ ಬಂದಿದ್ದಾನ? ಇಲ್ಲ ತಾನೆ? ಅದೇನ್ ತಿಕ್ ನನ್ನ ಒಳ್ಳೆ ಎಂಟಿ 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 ಅಂತ ನನ್ನ ಪ್ರಾಣ ತಿಂತೀಯಲ್ಲ. ಏನ್ ಬಂದೈತೆ ನಿನಗೆ ಅಂತ?
ದಂಗಲ್ಲ ಕಣೆ, ಯಾಕೆ ನನ್ನ ಮೇಲೆ ಸುಮ್ಮನೆ ರೇಗಾಡ್ತೀಯಾ? ನನ್ನೊಬ್ಬನೇ ಇಲ್ಲಿ ಏನು ಮಾಡನೆ? ನಮ್ಮೂರ ಇದು, ಬೇಜಾರಾಯ್ತೈತೆ, ಹೋಗಿ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಬರ್ಮ ಅಂತ ಅನ್ನೋದಕ್ಕೆ. ಏ, ಆ ಹುಡುಗ ತಿಪ್ಪೇಸ್ವಾಮಿ ಆ ಕಡೆ ಹೋದಿ ಗದ್ದೆ ತಕ್ಕ ಹೋಗಿದ್ದು ಬಂದ್ಬಿಡ್ತೀನಿ ಆಟೋದ್ಕೆ ಅಂತ ಹೋದವ, ಇನ್ನೂ ಬರ್ನೇ ಇಲ್ಲ. ನನಗೆ ಬೇರೆ ಬೇಜಾರಾಯ್ತಿತ್ತು. ಅಲ್ಲಿ ಚೈತ್ರ ದುರ್ಗ ಎಲ್ಲತ್ತಿಗೆ ಮಕ್ಕೊಂಡಿದ್ರೇನು. ಮತ್ತೆ ನೀನು ಬರ್ಬೇಕು ತಾನೆ ನನ್ನ ಕೂಟ ಮಾತಾಡೋಕ್ಕೆ?
ಬರ್ತಾರೆ ಬರ್ತಾರೆ, ನಿನ್ನ ಹತ್ರ ಬರ್ತಾರೆ ಮಾತಾಡಕ್ಕೆ. ಏಯ್, ಅಲ್ಲೂ ಮಾತಾಡು, ಇಲ್ಲೂ ಮಾತಾಡು. ಅಲ್ಲ, ನಿಂಗೇನು ಅನ್ಸಲ್ತೆ ನಿನಗೆ? ಇಲ್ಲ ಅಕ್ಕಪಕ್ಕ ಮನೆ ಬೇರೆ ಇಲ್ಲ, ಗಾಳಿ ಬಿಸೋ ಅಂತ ಬೀಸ್ತಾ ಬಿದ್ದದೆ, ಚಳಿ ಬೇರೆ ಹಿಡಿಸ್ತೈತೆ.
ನಾನು ಹಳದವಳು, ಒಂದು ಸ್ವೆಟ್ರ್ ಪಟ್ರನು ಹಾಕೊಂಡ್ ಬಂದಿಲ್ಲ. ನಿನ್ ಏನು ನಿಂಗೆ ತಲೆಯಲ್ಲಿ ಬುದ್ಧಿ ಐತೆ ಏನಿಲ್ಲ ಹೇಳು ಮತ್ತೆ. ಮೊದಲೇ ನನಗೆ ತಲೆ ಕಿವಿ ಎರಡು ನೋವು ಬರ್ತದೆ ಈ ಗಾಳಿಲಿ. ಹಂಗು ಗೊತ್ತು ಗೊತ್ತು ಅನ್ಕೊಂಡು ನನ್ನ ಕರಿಯೋದು ಅಲ್ವಾ?
ಅಯ್ಯ ಹೋಗ್ಲಿ ಬಿಡೆ, ಇವಾಗ ಹೋಗಿ ಹೇಗೆ ಹೋಗಿ ಮಲಿಕೋಗು. ಹಾಂ, ಈ ಕಾರ್ ಡ್ರೈವರ್ ಇನ್ನೂ ಬಂದಿಲ್ಲ ಏನಿಲ್ಲ, ನನಗಂತೂ ತಲೆ ಬಿಸಿ ಆಯ್ತಾ ಬಿದ್ದದೆ. ಆಕಾರ ಅಣ್ಣಾರ, ಇಲ್ಲಿ ತಿಪ್ಪೇಸ್ವಾಮಿ ಚೈತ್ರಕ್ಕ ಅವ್ರ ಮನೆ ಯಾವುದು?
ಓಹೋ, ಅಲ್ಲೋ ಅದೋ ಒಂಟಿ ಮನೆ ಕಾಣಿಸ್ತೈತಲ್ಲ ನೋಡು. ಹಾ, ಹಂಗೆ ಮುಂದಕ್ಕೆ ಹೋಗು. ಅಪ್ಪ ಪುಣ್ಯಾತ್ಮ, ಅಲ್ಲೆಲ್ಲೂ ಕಾರ್ ಹೋಗಂಗಿಲ್ಲ. ಇಲ್ಲೇ ಇಲ್ಲಿ ಈ ಕಡೆ ಸರ್ಕ ಹಾಕು. ಹಾ, ಹೋಗಿ ನಡ್ಕೊಂಡು ಹೋಗು, ಹೇಳೋಗು.
ಹ್ಞೂ ಕಣಕ್ಕ, ಒಳ್ಳೇದಾಯ್ತು ಇಲ್ಲೇ ಹೇಳಿದ್ದಕ್ಕೆ. ಇಲ್ಲೇ ನಿಮ್ಮ ಮನೆ ಮುಂದೆನೇ ಹಾಕ್ತೀನಿ, ಒಂಚೂರು ಬೈಕೋಬಿಡಿ.
ಹಾ ಸರಿ ಸರಿ ಬಿಡ್ನು, ಹೋಗಿದ್ ಬಾ. ಇನ್ನೇನು ನನ್ನ ಮಗನ ಮಕ್ಕಳು ಆಟಾಡಕ್ ಬರ್ತವೆ. ಮತ್ತೆ ಅಲ್ಲೇನಾರ ನಿಮ್ಮ ಕಾರಿಗೆ ಹಾಳು ಮಾಡ್ತು ಅಂತ ಅಂದ್ರೆ ನನ್ನನ್ನು ಕೇಳ್ಬಿಡ ಕಣಪ್ಪ.
ಅಕ್ಕ ಅಕ್ಕ ಒಂದು 10 ನಿಮಿಷ ಕಣಕ್ಕ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಅಂಥದ್ದೆಲ್ಲ ಮಾತಾಡ್ಬಿಡ ಕಣಕೋ, ನೀನೇ ಹೇಳ್ಬಿಟ್ಟು ಹಿಂಗಂದ್ರೆ ಸರಿಯಾ? ಹಾಂ ಕೋ, ಅರ್ಥ ಮಾಡ್ಕೊಳಕೋ.
ಹಾ ಸರಿ ಸರಿ ಆತು, ಹೋಗು ಬೇಗ. ಇನ್ನೇನ್ರಿ, ಆ ಹುಡ್ಗನೂ ಬಂದಿಲ್ಲ, ಆ ಹೆಣ್ಣು ರೆಡಿ ಆಗ್ಬಿಟ್ಟು ಕೂತದೆ. ದಡ್ ದಡ್ನ ಹೋಗುಮ ಅಂದ್ರೆ ಈ ಡ್ರೈವರು ಬಂದಿಲ್ಲ. ಏನು ಮಾಡೋದು? ಮನೆ ತಾವು ಬೇರೆ ನನ್ನ ಮಗ ಒಬ್ಬನೇ ಅವನೇ. ಅದೇನು ಮಾಡ್ಕೊಂಡಿದ್ದಾನೋ ಎತ್ ಮಾಡಿದಾನೋ ಒಂದು ಗೊತ್ತಿಲ್ಲ. ನಾವು ನೋಡಿದ್ರೆ 2 ದಿನ ಒಂದು ದಿನಕ್ಕೂ ಹಿಂಗೆ ಹೋಗಿ ತಂಗಿದ್ದು, ರಾತ್ರಿ ಎದ್ದು ಬರ್ತೀವಿ ಅಂತ ಮಾತಾಡ್ಕೊಂಡಿದ್ದು. ನೋಡಿದ್ರೆ ಆಲೆ 2 ದಿನ ಆಯ್ತೈತೆ. ಇವಾಗ ಇನ್ನು ಹೋಗೋಷ್ಟರಲ್ಲಿ ಸಂಜೆ ಮಟ್ಟ ಆಯ್ತೈತೆ. ಆ ಹುಡುಗ ಮನೇಲಿ ಏನು ಮಾಡ್ಕೊಂಡೈತೆ ಏನೋ ಒಂದು ಗೊತ್ತಿಲ್ಲ ರೀ.
ಬಾ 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 ನೋಡಪ್ಪ, ಇನ್ನು ಎಳೆ ಕೂಸು. ಹಾಂ ನೋಡತ್ತಾಗ, ಇನ್ನೇನು ಮತ್ತೆ ಇಲ್ಲಿಂದನೇ ಎಲ್ಲ ತಗೊಂಡು ಹೋಗಿ ಇಡನೆ ಹೇಳು. ಎಲೆ ಸುಮ್ಕೆ ಕೂತ್ಕೊಳ್ಳೆ, ನಿನ್ನ ಮಗ ಏನು ಚಿಕ್ಕವನಲ್ಲ, ಹೋಟ್ಲಲ್ಲಿ ಪಾಟ್ಲಲ್ಲಿ ತರ್ಸ್ಕೊಂಡು ತಿಂತಾನೆ. ನೀ ಸರಿ ಬಿಡು, ನಿನ್ನ ಫ್ರೆಂಡೇ ಅದ್ಯಾವ್ದೋ ಮೊಬೈಲ್ನಾಗ ತರ್ಸ್ಕೊಂಡು ಪರ್ಸ್ಕೊಂಡು ಎಲ್ಲ ತಿಂತಾಳೆ ರೊಟ್ಟಿ ಪಟ್ಟಿನ. ಇನ್ನು ನಿನ್ನ ಮಗ ತರ್ಸ್ಕೊಂಡು ತಿನ್ನಲ್ವೇ? ತಿಂತನ್ಕೊಂಡು ಕುತ್ಕೊಂಬಿ.
ರೀ ಸಾಕು, ನನ್ನ ಫ್ರೆಂಡೇ ಬೇರೆ ನನ್ನ ಮಗನೇ ಬೇರೆ. ಹೇಳಿದ್ದೀನಿ ನನ್ನ ಗಂಡಿಗೆ, ಮೊಬೈಲಲ್ಲಿ ಅದೇನೇನೋ ತರ್ಸ್ಕೊತಿರ್ಬೇಡ, ಒಟ್ಟ ಆಳ ಇತ್ತೆ ಅಂತ. ಅವಳೇನೋ ಗಟ್ಟಿ ಪಿಂಡ ಎಲ್ಲನೂ ತರ್ಸ್ಕೊ ತರ್ಸ್ಕೊ ತಿಂತಾಳೆ, ಸುಮ್ಕೆ ಇರು.
ಆಹಾ ಹಾ, ಅವಳೊಬ್ಳು ಮಾತ್ರ ಬೈದ್ಯಾ? ನಿನಗೂ ಬೈಕೋ, ಜೊತೆಲಿ ನೀನು ಒಂದೊಂದ್ಸಲಿ ತಿಂತೀಯಲ್ಲ.
ನೀ ಸುಮ್ಮನೆ ತೆಪ್ಪಗಿದ್ರೆ ಸರಿ, ಇದು ಕಂಡವ್ರ ಮನೆ. ನೀನೇನಾದ್ರೂ ಕೊಯ್ಕ್ ಕುಯ್ಕ್ ಅನ್ನು ಹಟ್ಟಿಗೆ ಹೋದ್ಮೇಲೆ ಏನಿಲ್ಲ, ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹುಷಾರಾಗಿ ನಿಂತ್ಕ ಬಿಗ್ಗೆಗೆ.
ಗೌಡ್ರೆ ಗೌಡ್ರೆ, ಲವ್ ಏನ್ಲಾ ಏಟೊತ್ತಿಗ್ಲ ಬರಕ್ಕೆ ಹೇಳಿದ್ದು ನಿನ್ನನ್ನು, ಇವಾಗ ನೋಡಿದ್ರೆ ಈ ಪಾಟಿ ಲೇಟ್ ಮಾಡ್ಕೊಂಡು ಬಂದಿದ್ಯಲ್ಲ. ಅಲ್ಲ ಫೋನ್ ಹಚ್ಬಿಟ್ಟು ಹೇಳಿದ್ದೀನಿ, ಬೇಗ ಬಲ, ನಿನ್ನೆ ಏನೋ ಬಿಡು ನಾವೇ ಇಲ್ಲೇ ಇದ್ವಿ, ಇವತ್ತು ಬೇಗ ಬಾ ಅಂತ ಹೇಳಿದ್ದೀನಿ. ಈ ಇಟ್ಟೊತ್ತು ಗಂಟೆ ನಿಧಾನಕ್ಕೆ ಮಾಡೋದು ನೀನು ಸರಿ ಹೋಯ್ತು. ಅಣ್ಣ ಏ ನಾನೇನು ಮಾಡಲಿ, ಹಿಂದೆಗಡೆ ಟೈರ್ ಬೇರೆ ಪಂಚರ್ ಆಗೋಯ್ತು, ಇನ್ನೊಂದು ವೀಲ್ ಬೇರೆ ಇಟ್ಕೊಂಡಿರ್ಲಿಲ್ಲ. ಅಯ್ಯೋ ಭಯ ಬೇರೆ ಆಯಿತು, ಎದ್ನೋ ಬಿದ್ನೋ ಅಂತ. ಪಾಪ ಇನ್ನೊಬ್ರು ಸಹಾಯ ಮಾಡಿದ್ರು. ಆ ಮೆಕ್ಯಾನಿಕ್ಕನ್ನ ಕರ್ಕೊಂಡು ಹೋಗಿ ರೆಡಿ ಮಾಡಿಸೋಷ್ಟರಲ್ಲಿ ನನ್ನ ಜೀವ ಹೋಗೈತೆ. ಆತಾಗ ಹಂಗೋ ಹಿಂಗೋ ಬಂದಿದ್ದೀನಿ. ಮತ್ತು ನೋಡಿ 10 ನಿಮಿಷ ಟೈಮ್ ಐತೆ. ಅವಮ್ಮ ಅಲ್ಲಿ ಗಾಡಿ ನಿಲ್ಸಿರೋದಕ್ಕೂ ಕಯ್ಯಪ್ಪಯ್ಯ ಅಂತಾಳೆ. ನಾನು ಇಲ್ಲಾಂದರೆ ದೂರಕ್ಕೆ ಹಾಕಿರ್ತೀನಿ ಅಣ್ಣ, ನೀವು ಬರ್ರಿ ಆಯಿತಾ, ಅಲ್ಲಿ ನಿಂತಿರ್ತೀನಿ. ಹಾಂ ನನಗೆ ಟೈಮ್ ಕೊಟ್ಟಿಲ್ಲ, 10 ನಿಮಿಷ ಅಂತೀಯ. ಅಯ್ಯೋ ಗೌಡ್ರೆ, ಹಂಗಲ್ಲ, ನನಗೆ ಅವಮ್ಮ ಕೊಟ್ಟಿರೋದು 10 ನಿಮಿಷ. ಅದಕ್ಕೆ ನಾನು ಗಾಡಿನ ಅಲ್ಲೇ ಹಾಕ್ತೀನಿ ಹೋಗಿ ಅಂತ. ಇಲ್ಲಿ ಗಾಡಿ ತರಕ್ಕಾಗಲ್ತಲ್ಲ, ಬಾರ ಐತೆ, ಸುಮ್ಮನೆ ಯಾಕೆ ಬೇಕು? ನಾನು ಆ ಕಡೆ ಕೆಳಗಡೆ ಮೂಲೆಯಲ್ಲಿ ಹಾಕಿರ್ತೀನಿ ಗಾಡಿನೂ, ಬರೋಕ್ಕಾಗಲ್ತಿಲ್ಲಿ. ಬರ್ರಿ ನೀವು ನಿಧಾನಕ್ಕೆ.
ಹಾ, ಸರಿ ಸರಿ, ಆಯ್ತು. ಮತ್ತೇನೇನು ತಲೆನೋವು ಹೋಗಲ್ಲ ತಾನೇ ಕಾರ್ದು?
ಇಲ್ಲ ಕಣಕ್ಕ, ಅದಕ್ಕೆ ಎಲ್ಲನೂ ಎಲ್ಲ ಯೋಚನೆ ಮಾಡಿ ಮತ್ತೆ ಇನ್ನೊಂದ್ಸಲಿ ಈ ಸಲ ಮೆಕ್ಯಾನಿಕ್ ಬಂದಿದ್ದಲ್ಲ, ಎಲ್ಲ ಸರಿ ಮಾಡಿಸಿದ್ದೀನಿ. ನೀವೇನು ತಲೆ ಕೆಡಿಸ್ಕೊಬೇಡಿ, ಬೇಗ ಬನ್ನಿ ಅತ್ತ ಓಮ.
ಹಾ, ಸರಿ ಸರಿ, ಆಯ್ತು, ಹೋಗ್ ನೀನು, ನಾ ಬರ್ತೀವಿ. ಓ ಅಪ್ಪ, ನೋಡಿ, ಅಲ್ಲೇ ಹೋಗೋದಕ್ಕೆ ರೆಡಿ ಮಾಡ್ಕೊಂಬಿಟ್ಟು ನಿಂತವ್ರೆ. ನಾನು ಹೇಳ್ತಾನೆ ಇದ್ದೀನಿ, ಕೇಳ್ತಾನೆ ಇಲ್ಲ. ಹೋಯ್ತೀನಿ ಹೋಯ್ತೀನಿ ಅಂತ ಒಂದೇ ಸಮ ಕೂತವ್ರೆ. ಹೊಸಿ ನೀವೇ ಹೇಳಿ, ನಾವು ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ.
ಬಾರಪ್ಪ ಮಗ, ಇನ್ನೇನು ಮಾಡೋಕ್ಕದ್ದು? ಹಾಂ, ನಾವಂತೂ ಇಲ್ಲಿ ನೀಟಾಗಿ ನೋಡ್ಕೊಳಕ್ಕಾಗಲ್ಲ, ನೀನು ಅಲ್ಲಿ ಗತೆ ಪತ್ತೆ ಅಂತ ಒಡ್ಲಾಡ್ಲೇಬೇಕು. ಒಂದೇ ಸಮಯ ಇರ್ತೈತೇನು? ಹಾಂ, ಬ್ಯಾಡ ಕಣಪ್ಪ, ಬಯಸ್ತಿರೋದು ಬಯಕೆಗಳು ನೂರೆಂಟು ಇರ್ತವೆ ಕಣಪ್ಪ. ಮತ್ತೆ ಅವಳಿಗೆ ಅಲ್ಲಿ ಚೆನ್ನಾಗಿ ಅವ್ರ ಅಣ್ಣ ಎಲ್ಲ ಆರೈಕೆ ಮಾಡ್ತಾನೆ. ಮತ್ತೆ ಇನ್ನೇನವ, ನಿನ್ಗಂತೂ ಈಗ ಜೊತೆಲಿ ಹುಟ್ಟಿದ ಅಕ್ಕ ತಂಗಿ ಅಮ್ಮ ಯಾರೂ ಇಲ್ಲ, ಅಲ್ಲಾದ್ರೂ ಚೆನ್ನಾಗಿ ನೋಡ್ಕೋತಾರೆ ಬಿಡು.
ಹ್ಞೂ ಕಣಪ್ಪ, ಅದೊಂದೇ ಒಂದು ಕಾರಣಕ್ಕೆ ಅವಳಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಕಳಿಸ್ತಾ ಇದ್ದೀನಿ ನೋಡಿ. ಮತ್ತು ನಡೀರಿ, ಹಾಂ, ಅವಳಿಗೆ ಹೇಳೋಣ ಬೇಗ ಬೇಗ ಅತ್ತಿಗೆ ರೆಡಿಯಾಗಿ ಹೋಗೋಣ ಅಂತ. ಗೌಡ್ರೆ, ಆಲೇ ರೆಡಿಯಾಗಿ ಬಿಟ್ಟಿದ್ದೀರಾ?
ಅಯ್ಯೋ, ಇವಾಗ ಬಂದನಪ್ಪ, ನಾವು ರೆಡಿಯಾಗಿ ಎಷ್ಟೊತ್ತು ಗಂಟೆ ಕಾಯ್ಕೊಂಡು ನಿಂತಿದ್ದೋ. ಡ್ರೈವರ್ ನೋಡಿ ಇವಾಗ ಬಂದ, ಅಲ್ಲಿ ಗಾಡಿಯಲ್ಲಿ ಹಾಕಿದ್ದೀನಿ ಕಣಣ್ಣ, ಬಿರ್ರೆ ಬರ್ರಿ ಅಂದ. ಇನ್ನೇನು ಮತ್ತೆ ಹೋಗೋದು ಸಂಜೆ ಆಗೋಯ್ತದೆ. ಹಾಂ ಮಗ, ಚೈತ್ರನ್ ಕರಿಯೋಗು.
ಚೈತ್ರ, ಚೈತ್ರ ಮಗ ತಿಪ್ಪೇಸ್ವಾಮಿ, ನಾವು ಕರ್ಕೊಯ್ತೀವಿ, ನೀನೇನು ತಲೆಗೆ ಹಾಕೋಬೇಡ. ನೀನು ಇಲ್ಲಿ ಅಪ್ಪಯ್ಯನ ಜೊತೆ ಉಣ್ಕೊಂಡು ತಿನ್ಕೊಂಡು ಆರಾಮಾಗೆ ಇರು, ಆಯ್ತಾ? ಏನಪ್ಪ, ಉಸಿ ನೋಡ್ಕೊಳ್ಳಿ ಇವನನ್ನ ಚೆನ್ನಾಗಿ. ಏನಪ್ಪ, ನೋಡಪ್ಪ, ಅವಾಗವಾಗ ಬರ್ತಾ ಇರ್ಬೇಕು 15 ದಿನಕ್ಕೊಂದ್ಸಲ. ಮತ್ತೆ ಎಂಟಿ ಹಲ್ಲಿದಳಂತ ಆರಾಮಿರ್ಬೇಡ ನೋಡ್ ಮತ್ತ. ಅಕ್ಕ, ನಾನು ಆರಾಮಾಗಿರಕ್ಕಾದ್ದ ನೀವೇ ಹೇಳಿ. ನಾನಂತೂ ಖಂಡಿತ ಬಂದೇ ಬರ್ತೀನಿ ಕಣಕ್ಕ. 15 ದಿನಕ್ಕೊಂದ್ಸಲ ಏನಾದ್ರೂ ಬಸ್ಸು ಟೈಮಿಂಗ್ ಎಲ್ಲ ನೋಡಿಕೊಂಡು ಸಂಜೆ ಮಟ್ಟ ಬಂದು ಒಂದಿನ ಇದ್ದು ಮತ್ತೆ ಇಲ್ಲಿ ಬರ್ತೀನಿ ಕಣಕ್ಕ. ನೀವೇನು ತಲೆ ಕೆಡ್ಸ್ಕೊಬೇಡಿ. ಅವಳಿಗೆ ಕರೆಕ್ಟಾಗಿ 8-9 ತುಂಬ್ತಾ ಇದ್ದಂಗೆ ಇಲ್ಲಿ ಇನ್ನೊಬ್ರಿಗೆ ಯಾರ್ಯಾರು ಕೆಲಸ ಕೊಟ್ಬಿಟ್ಟು ನಾ ಬರ್ತೀನಿ, ಸರಿನಾ? ಅಷ್ಟಕ್ಕೆ ಇಲ್ಲಿ ಗದ್ದೆ ಕೆಲಸನೂ ನನಗೆ ಮುಗ್ದಿರತ್ತೆ. ಹುಷಾರು ಮತ್ತೆ ನೋಡು ಮತ್ತೆ. ಅಪ್ಪ ಇನ್ನೂ ಚೆನ್ನಾಗಿ ನೋಡ್ಕೊ, ನೀನು ಚೆನ್ನಾಗಿರು.
ಮಗ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನನ್ನ ಅವ್ನು ಚೆನ್ನಾಗೇ ನೋಡ್ಕೊತಾನೆ. ಹಾಂ, ನೀವು ಸಿ ಚೈತ್ರನ ಚೆನ್ನಾಗೇ ನೋಡ್ಕೊಳ್ಳಿ, ಆಯ್ತಾ?
ಚೈತ್ರ ಬಂದ ನೋಡು. ಅಣ್ಣನ ಜೊತೆ, ಅತ್ತಿಗೆ ಜೊತೆ, ದುರ್ಗವನ ಜೊತೆ, ಧ್ರುವನ್ ಜೊತೆ, ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು, ನಗ್ನಗ್ತೂ ಆಗಿರ್ಬೇಕು, ಸಿಡಿಮಿಡಿ ಅನ್ಬಾರ್ದು, ಗೊತ್ತಾ? ಅಯ್ಯೋ ಶಂಕರ, ನಾನು ಯಾಕೆ ಸಿಡಿಮಿಡಿ ಅನ್ಲಿ? ನಾನು ಚೆನ್ನಾಗೇ ಇರ್ತೀನಿ ಅವ್ರ ಜೊತೆ. ಆದರೆ ಒಂದೇ ಒಂದು ಬೇಜಾರು, ನೀನು ಇಲ್ಲಿ ನಾನು ಅಲ್ಲಿ, ನನಗೆ ತುಂಬ ಬೇಜಾರಾಗ್ತಿದೆ. ಅಣ್ಣ ಅಣ್ಣ, ನಾನು 8 ಇಲ್ಲ 9ನೇ ತಿಂಗ್ಳಿಗೆ ಬರಲಾ? ಆವಾಗಲೇ ಅಲ್ಲಿದ್ದು ನೋಡ್ಕೊಂಡ್ರಾಯ್ತು, ಇವಾಗಲೇ ಏನು ತೆಗ್ ಸುಮ್ಮನೆ. ಅಯ್ಯೋ, ಆ ಆಟೋದಲ್ಲಿ ನೀನು ಬರಕದ್ದ, ತುಂಬಿದ ಬಸ್ರಿ ಆವಾಗ. ಇಲ್ಲಿ ಕಾರು ಬಸ್ಸಲ್ಲಿ ಬಂದ್ರು ರೋಡ್ ಚಂದಿಲ್ಲ ಕಣೆ ತಾಯಿ, ಏನು ಹುಡುಗಾಟ ಆಡ್ತಿದ್ಯಾ? ಅದಕ್ಕೆ ನಿಮ್ಮಣ್ಣ ಬೇಗ ಬೇಗ ಇವಾಗಲೇ ಸರಿ ಅಂದ್ಬಿಟ್ಟು ಹೆಂಗಿದ್ರು ಮೂರು ತುಂಬೈತೆ ಆರಾಮಾಗೆ. ಇನ್ನೇನು ಅದಾದ್ಮೇಲೆ ಬರೋಕ್ಕಾಗಲ್ತು, ರಸ್ತೆ ಪಸ್ತೆ ಸರಿ ಇಲ್ಲ, ನಿಂಗೆ ಗೊತ್ತಾಗಕ್ಕಿಲ್ಲ. ನಮ್ಮೂರು ನಿಮ್ಮೂರು ಏನು ದಂಡೇನ ಐತೆ ಬಂದು ಹೋಗಕ್ಕೆ. ಇವಾಗ ಬಾ ಸುಮ್ಮನೆ, ನಗ್ನಗ್ತಾ ಬರ್ಬೇಕು ನೋಡು ಮತ್ತೆ. ತವ್ರ ಮನೆಗೆ ಬರ್ಬೇಕಾದ್ರೆ ಹಿಂಗೆಲ್ಲ ಮನ್ಸು ಹೊಲ್ದಿದ್ ಮನ್ಸಲ್ಲಿ ಹಿಂಗೆಲ್ಲ ಬರಬಾರ್ದು. ಹತ್ಕೊಂತ ಬೇಜಾರು ಮಾಡ್ಕೊಂತ ನಗ್ನಗ್ತಾ ಬರ್ಬೇಕು, ಇಲ್ಲಾಂದ್ರೆ ನಿನ್ ಗಂಡ ಪಾಪ ಅವನೊಬ್ನೇ ಇರ್ತಾನೆ, ಅವನಿಗೆ ಬೇಜಾರಾಗಲೇನೆ. ಚೈತ್ರ, ಅದಕ್ಕೆ ಹೇಳ್ತಿರೋದೇ ಕರೆಕ್ಟು. ನೀನು ಇವಾಗ ಹೋಗು, ಆರಾಮಾಗಿ ಹೋಗು, ನಾನು ಇಲ್ಲೇ ಚೆನ್ನಾಗಿ ಇರ್ತೀನಿ ಕಣ. 15 ದಿನಕ್ಕೊಂದ್ಸಲಿ ಬರ್ತೀನಿ ಅಂತ ಹೇಳಿಲ್ವಾ ಶಂಕರ? ಆದ್ರೂ ಸ್ವಲ್ಪ ಮನೆ ಕಡೆ ಎಲ್ಲ ಹುಷಾರು ಆಯ್ತಾ? ತಿಂಡಿ, ಊಟ, ರಾತ್ರಿ ಊಟ. ಫೋನ್ ಹಚ್ಚುತ್ತೀನಿ ಅಪ್ಪನಿಗೆ, ನೀನೇನು ತಲೆ ಕೆಡ್ಸ್ಕೊಬೇಡ. ಅಣ್ಣಯ್ಯನ ಫೋನಿಂದ ಅಪ್ಪನ ಫೋನಿಗೆ ಹಚ್ಚುತ್ತೀನಿ. ನೀನು ಮತ್ತೆ ಹೊಟ್ಟು ಮತ್ತೆ ಅಪ್ಪಯ್ಯ ಒಸಿ ಫೋನು ತಂದ್ಕೊಟ್ಟು, ರಾತ್ರಿ ಮಟ್ಟ ತಂದ್ಕೊಡಿ ಸಾಕು.
ಏ ಬಿಡು ತಾಯಿ, ಇದೊಂದು 15 ದಿನ ಏನಪ್ಪ ಅವ್ರೆ ಕೊಟ್ಬಿಡಿ. ಮುಂದಿನ ಸಲ ಬರ್ತಾನಲ್ಲ ಅವನು, ನನ್ನ ಹತ್ರ ಇನ್ನೊಂದು ಐತೆ ಫೋನು, ಅದನ್ನೇ ಕೊಡ್ತೀನಿ.
ಹ್ಞೂ ರೀ, ಇವಾಗಲೇ ತಂದ್ಬಿಟ್ಟಿದ್ರೆ ಒಳ್ಳೇದಾಯ್ತಿತ್ತು.
ನಾನು ಮರ್ತು ಹೋದೆ ನೋಡೆ. ಹಾಂ, ತಿಪ್ಪೇಸ್ವಾಮಿ, ನೆಕ್ಸ್ಟ್ ಸಲ ಬಂದಾಗ ನಮ್ಮ ಮನೇಲಿ ಫೋನ್ ಐತಿ. ಹಾಂ, ಏನವ ಚೈತ್ರ? ಹಾಂ, ನಿಂದೆ ಐತೆ, ನಾನು ಕೊಟ್ಟನ್ ತಗೋ.
ಗೂಬೆ ಗೂಬೆ ನನ್ನ ಗಂಡ, ಅಪ್ಪಿ ತಪ್ಪಿ ನಿಂದೆ ಐತೆ ಅಂತ ಹೇಳ್ತೀಯಲ್ಲೋ. ಅವಳು ನಂದಲ್ಲಿ ಯಾವಾಗ ಬಂತು ಹಂಗೆ ಹಿಂಗೆ ಅಂತ ಎಲ್ಲ ಹಳೆದೆಲ್ಲ ನೆನಪಾಗೋಗ್ಬೇಕು. ನಿನ್ನ ಇನ್ನೂ 3 ಅಡಿ ಇದೆಯಾ, 2 ಅಡಿ ಮಾಡ್ಬಿಡ್ತೀನಿ, ಸುಮ್ಮನೆ ನಿಂತ್ಕ. ಇವಳು ನೋಡ್ತಿದ್ರೆ ನಂಗೆ ಸಾನೆ ಅಳು ಬಂದಂಗೆ ಆಗ್ತಾ ಇದೆ. ಅಯ್ಯೋ ದೇವ್ರೆ, ನಾನೇನಾರ ಹತ್ರೆ ಇವಳು ಅಷ್ಟೇ ಇನ್ನು ಜೋರಾಗಿ ಅಳ್ತಾಳೆ ಅನ್ಸುತ್ತೆ. ಗಟ್ಟಿ ಮನ್ಸು ಮಾಡ್ಕೊಂಡಿರ್ಬೇಕು. ಚೈತ್ರ ನಡಿ ನಡಿ, ಬ್ಯಾಗೆಲ್ಲ ತಗೊಬರ್ತೀನಿ ನಾನು. ಹಾಂ, ನಮ್ಮ ಮನೇಲಿ ನಿಂದು ಅಂತ ಇರೋದು 3 ಜೊತೆ ಬಟ್ಟೆ ಅಷ್ಟೇ. ಅಯ್ಯೋ ಅಣ್ಣ, ಬಟ್ಟೆ ಗಿಟ್ಟೆ ಇಲ್ಲ ಬೇಡ, ಇಲ್ಲೇ ಇರಲಿ. ಮಿಕ್ಕಿದ ಮನೇಲೇ ಅವೇ ಮಸ್ತನಾಗೆ ಅವೇ ಯೂಸ್ ಮಾಡ್ಕೊತದೆ. ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಇರು. ಹಾಂ, ಇನ್ನೇನು ಮತ್ತೆ ಅಪ್ಪಯ್ಯನ ಹತ್ರ ಆಶೀರ್ವಾದ ತಗೋ, ಮತ್ತೆ ಗಂಡನ ಹತ್ರನೂ ಆಶೀರ್ವಾದ ತಗೋ ಚೈತ್ರಕ್ಕ. ಹ್ಞೂ ಕಡೆ ದುರ್ಗಾ.
ಮುಖ ಬಸ್ರೀರು ಖಾಲಿ ಬೀಳ್ಬಾರ್ದು, ಹೊಟ್ಟೆಲಿ ದೇವ್ರು ಇರ್ತಾನೆ. ಹಾಂ, ನಿಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ. ಎದೋಳು ಎದೋಳು, ಹಾಂ ಎದೋಳು. ದೇವರು ನಿನ್ನನ್ನು ಭಗವಂತ ಕಾಪಾಡಲಿ, ಮಗುನೂ ಆ ಆರೋಗ್ಯ ಐಶ್ವರ್ಯದಿಂದ ತುಂಬಿ ಚೆನ್ನಾಗಿ ಬಾಳಲಿ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.